ಸೊ ಈ ಮೊಬೈಲ್ ವಿಚಾರವಾಗಿ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ನಿಮಗೆ ಗೊತ್ತಿದೆ, ನಮ್ಮ ಮುಳುಬಾಗ್ಲಲ್ಲೇ ಒಂದು ಇನ್ಸಿಡೆಂಟ್ ಆಯಿತು. ಎಲ್ಲಿ ಇಬ್ಬರು ಇದ್ದಕ್ಕಿದ್ದಂಗೆನೆ ಹೆಣ್ಮಕ್ಳು ಬೆಳಗ್ಗೆ ಬ್ಯಾಗ್ ಬಿಟ್ಟು ಎಲ್ಲೋ ಒಂದು ಕಡೆ ಹೋಗ್ಬಿಟ್ಟಿದ್ರು. ಎಲ್ಲ ನಮ್ಮ ಮೊಬೈಲ್ ಇನ್ಫ್ಲೂಯೆನ್ಸ್. ಸೊ ದಯವಿಟ್ಟು ನಾನು ಪದೇ ಪದೇ ಪೋಷಕರಲ್ಲಿ ವಿನಂತಿ ಮಾಡ್ಕೊಳೋದು, ಫೋನನ್ನು ಕೊಡೋದಕ್ಕೆ ಹೋಗಬೇಡಿ, ಅವಶ್ಯಕತೆ ಇಲ್ಲ. ಅವ್ರಿಗೇನು ಜಾಸ್ತಿ ಇತ್ತು ಅಂದರೆ ಒಂದು ಅರ್ಧ ಗಂಟೆ ಪರ್ ಡೇ ಅವರಿಗೆ ಬೇಕಾಗುತ್ತೆ. ಅದಲ್ದಲೆ ಬೇರೆ ಏನೇ ಬೇಕಿದ್ರು ನೀವೇ ನಿಮ್ಮ ಮಕ್ಕಳಿಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಟೈಪ್ ಮಾಡಿ, ನೀವು ಹುಡುಕಿ ಅವ್ರಿಗೆ ಕೊಡೋ ವ್ಯವಸ್ಥೆನ ಮಾಡಿ. ಎಸ್ಪೆಷಲಿ ಬಿಲೋ 18. ನಾವೆಲ್ಲರೂ ಹೇಳೋದು, 18 ವರ್ಷಕ್ಕಿಂತ ಕಮ್ಮಿ ಇದ್ದರೆ ದಯವಿಟ್ಟು ಅವ್ರ ಮೇಲೆ ನೀವೆಲ್ಲರೂ ಕೂಡ ವಿಶೇಷವಾಗಿ ಕಾಳಜಿ ಇಡಿ. ಅದೇನಾಗುತ್ತೆ, ಪೇರೆಂಟ್ಸು ಚೆಕ್ ಮಾಡ್ತಾ ಇಲ್ಲ. ನೀವು ಚೆಕ್ ಮಾಡಬೇಕು, ಫೋನಲ್ಲಿ ಯಾವ ಆ್ಯಪ್ ಯೂಸ್ ಮಾಡ್ತಾ ಇದ್ದಾರೆ, ಯಾರ ಜೊತೆ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ನಾನು ನಿಮಗೆ ಸಜೆಷನ್ಸ್ ಏನು ಕೊಡೋದು, ನಿಮಗೆ ಮಕ್ಕಳಿಗೆ ಕೊಡಬೇಕು ಅಂತ ಅಷ್ಟು ಆಸೆ ಇತ್ತು ಅಂದರೆ ಆ್ಯಪ್ಸನ್ನ ಲಾಕ್ ಮಾಡಬೇಡಿ. There is a very simple feature. ನೀವು ಆ್ಯಪ್ಗೆ ಒಂದು ಲಾಕ್ ಹಾಕೋಬೋದು. ನಮ್ಮ ವಾಟ್ಸ್ಆ್ಯಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್. ಮೇಯ್ನ್ಲಿ ನಾನು ಎಲ್ಲರಿಗೂ ಹೇಳೋದು ಇನ್ಸ್ಟಾಗ್ರಾಮು, ಸ್ನ್ಯಾಪ್ಚಾಟ್, ಈ ಎರಡೂ ಆ್ಯಪ್ಸನ್ನ ದಯವಿಟ್ಟು ಮಕ್ಕಳಿಗೆ ಯೂಸ್ ಮಾಡೋದಕ್ಕೆ ಬಿಡಬೇಡಿ. ಬೇರೆ ನೀವು ಏನೇ ಯೂಸ್ ಮಾಡಿದ್ರೆ ಪರವಾಗಿಲ್ಲ, ಫೇಸ್ಬುಕ್ ಮಕ್ಕಳು ಯೂಸ್ ಮಾಡೋದಿಲ್ಲ. ಫೇಸ್ಬುಕ್ಕು ಬರೇ ಎಲ್ಲ ನಮ್ಮಂಥವ್ರಿಗೆ, ಸ್ವಲ್ಪ ಯಾರು ವಯಸ್ಸಾಗಿದ್ದಾರೆ ಅವ್ರಿಗಷ್ಟೇ ಅದಿರೋದು. ಮಕ್ಕಳು ಏನೇ ಇದ್ರು ಇನ್ಸ್ಟಾಗ್ರಾಮು, ಸ್ನ್ಯಾಪ್ಚಾಟ್ ಈ ಎರಡು ಆ್ಯಪ್ ಬರುತ್ತೆ, ದಯವಿಟ್ಟು ಅದನ್ನ.